ಮೂರು ವಿಷಯ ಸ್ಪಷ್ಟ ಆಗ್ಬೇಕಾಯ್ತು ಹೈಕಮಾಂಡ್ನಿಂದ. ಭ್ರಷ್ಟಾಚಾರ ವ್ಯಕ್ತಿ ಕುಟುಂಬವನ್ನ ದೂರಿಡಬೇಕು, ಕುಟುಂಬ ರಾಜಕಾರಣದಿಂದ ಬಿಜೆಪಿ ದೂರಿಡಬೇಕು, ಹಿಂದುತ್ವ ರಹಿತವಾದಂಥ ನಾಯಕತ್ವ ಬಿಜೆಪಿಗೆ ಬೇಕಾಗಿದೆ. ಸಾಕಿ ಯಾರೂ ಹಿಂದುತ್ವ ರಕ್ಷಣೆ ಮಾಡಲಿಲ್ಲ, ಹಿಂದೂಗಳ ಕಾರ್ಯಕರ್ತ ಕೊಲೆ ಆದ್ರೆ ಯಾರು ಬರೇ ಕಠಿಣ ಕ್ರಮ ಅನ್ನೋದು ಬಿಟ್ಟರೆ ಈ ರಾಜ್ಯದಲ್ಲಿ ಏನೂ ಆಗಲಿಲ್ಲ. ಅದಕ್ಕೆ ಬಿಜೆಪಿ ಹೀನಾಯ ಸ್ಥಿತಿ ಆಗಿದೆ. ಅದಕ್ಕೆ ಕಾರಣ ಹಿಂದುತ್ವ ರಹಿತ ಕರ್ನಾಟಕದ ರಾಜಕಾರಣ.
ಅಲ್ಲ, ಈಗ ನೀವು ಡೆಲ್ಲಿ ಭೇಟಿಗೆ ನೀವು ಹೋಗೋಣ, ನಿಮ್ದೆಲ್ಲ ಟೀಮ್ ಸರ್?
ನಾವೆಲ್ಲ ನೀವು ನಮ್ಮ ತೋಟದ ಟೀಮ್ ಭಾಳ ದೊಡ್ಡದಾಗೈತೆ.
ಯಾರ್ಯಾರು ಹೋಗ್ತಾ ಇದ್ದೀರಿ ಸರ್?
ಎಲ್ಲ ತಟಸ್ಥ ಇದ್ದಿದ್ದು ನಿಷ್ಠಾವಂತ ಆಗಿದೆ, ಕನ್ವರ್ಟ್ ಆಗಿದೆ, ಮತಾಂತರ ಆಗಿದೆ,
ಹ್ಮ್ ನಿಷ್ಠಾವಂತ ಮತಾಂತರ.
ನಿಷ್ಠಾವಂತ. ಅವರೆಲ್ಲ ತಟಸ್ಥ ಅಂತ ಹೇಳಿ ಎರಡೂ ಕಡೆ ಆಟ ಆಡ್ತಿದ್ರು. ಈಗ ಗುರ್ತಾಯ್ತು, Vijayendra ಮುಂದುವರ್ಸಿದ್ರೆ ಕರ್ನಾಟಕದಲ್ಲಿ ಹೀನಾಯ ಸ್ಥಿತಿಗೆ ಬರ್ತೀವಿ. ಅಡ್ಜಸ್ಟ್ಮೆಂಟ್ ಇದೆಯಲ್ರಿ. ಡಿ ಕೆ ಶಿವಕುಮಾರ್ ಹೇಳ್ದ, ಭಿಕ್ಷೆ ನಾವು ಭಿಕ್ಷೆ ಕೊಟ್ಟಿನಿ ಎಮ್ ಎಲ್ ಎಗೆ ಅಂತ ಹೇಳ್ದ, ಅದಕ್ಕೆ ಉತ್ತರ ಕೊಡ್ಲಿಲ್ಲ. ಮೊನ್ನೆ Vijayendra ಬಗ್ಗೆ ಹೀನಾಯವಾಗಿ ಬೈದ್ರು ಅದಕ್ಕೆ ಉತ್ತರ ಕೊಡ್ಲಿಲ್ಲ. ಅವ್ರು ಭಯಪಡಿಸ್ಬಿಟ್ಟಾರೆ ಯಡಿಯೂರಪ್ಪಗೆ ಅವ್ರ ಮಗ, ನೀವೇನಾದರೂ ನಮ್ಮದು ಆ ಹಗರಣ ತೆಗೆದ್ರೆ ನಿಮ್ಮದು ಪೋಕ್ಸೋ ಇದೆ, ನೀ ನಕಲಿ ಸಹಿ ಮಾಡಿದ್ದಿದೆ, ಇವೆಲ್ಲ ನಾವು ತೆಗಿತೀವಿ ಅಂತ ಹೇಳ್ತಾರೆ. ಈಗ ಅದನ್ನೇ ನಾವು ಕೇಳಾಕತ್ತೀವಿ ಹೈಕಮಾಂಡ್, ಇಂಥ ವ್ಯಕ್ತಿಗಳು ಬೇಕಾ?